ಎಲ್ಲರಿಗೂ ನಮಸ್ಕಾರಗಳು. ಪಾಠ 3, 4th standard Kali Kannada text book ಹಂಚಿ ತಿನ್ನೋಣ. ಈ ಲೆಸನದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳ ಬಗ್ಗೆ ನೋಡೋಣ ಬನ್ನಿ. ಆವರಣದಲ್ಲಿ ಕೊಟ್ಟ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳ ತುಂಬಿರಿ. ನೀವು ಇಬ್ಬರು ಶಾಲೆಗೆ ಹೋಗುವ ಹುಡುಗರು. ಸರಿಯಾದ ಬಿಟ್ಟ ಸ್ಥಳ ಶಾಲೆಗೆ. ಈಗ ಜಗಳ ಮಾಡಿ ಏನು ಲಾಭವಾಯಿತು? ನಿಮ್ಮಲ್ಲಿ ತಪ್ಪನ್ನು ತಿದ್ದಿಕೊಳ್ಳುವ ಮನಸ್ಸಿದೆ ಅಲ್ಲವೇ? ಆ ಹಣ್ಣನ್ನು ಹಂಚಿ ತಿಂದಿದರೆ ಇಬ್ಬರಿಗೂ ಸಂತೋಷವಾಗುತ್ತಿತ್ತು. ಬಾಲು ಮತ್ತು ಸೇತು ಒಂದೇ ಮನೆಯಲ್ಲಿ ವಾಸ ಮಾಡುತ್ತಿದ್ದರು. ಈ ಕೆಳಗೆ ತಪ್ಪಾಗಿರುವ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. ಇಲ್ಲಿ ಮನೆ ಬರುವುದಿಲ್ಲ, ವಟಾರ ಬರತ್ತೆ. ಬಾಲು ಮತ್ತು ಸೇತು ಒಂದೇ ವಟಾರದಲ್ಲಿ ವಾಸ ಮಾಡುತ್ತಿದ್ದರು. ನಮ್ಮ ಅಂಗಳದಲ್ಲಿ ಬಿದ್ದ ಹಣ್ಣು. ಇದು ಅಂಗಳ ತಪ್ಪಾಗಿದೆ, ಹಿತ್ತಲಲ್ಲಿ. ನಮ್ಮ ಹಿತ್ತಲಲ್ಲಿ ಬಿದ್ದ ಹಣ್ಣು. ಬಾಲುವಿನ ಕೈಯಿಂದ ಹಣ್ಣನ್ನು ಕದಿಯಲು ನೋಡಿದನು. ಬಾಲುವಿನ ಕೈಯಿಂದ ಹಣ್ಣನ್ನು ಕಸಿಯಲು ನೋಡಿದನು. ಹಿರಿಯರು ಕೈಯಲ್ಲಿದ್ದ ಕಲ್ಲು ಬೀಸಿ ಇನ್ನೊಂದು ಹಣ್ಣು ಬೀಳಿಸಿದರು. ಹಿರಿಯರು ತನ್ನ ಕೈಯಲ್ಲಿದ್ದ ಬೆತ್ತ ಬೀಸಿ ಇನ್ನೊಂದು ಹಣ್ಣು ಬೀಳಿಸಿದರು. ಕಲ್ಲು ಅಲ್ಲ, ಬೆತ್ತ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮಾವಿನ ಮರ ಎಲ್ಲಿತ್ತು? ಬಾಲುವಿನ ಮನೆಯ ಮುಂದಿನ ರಸ್ತೆಗೆ ತಾಕಿ ಮಾವಿನ ಮರವಿತ್ತು. ಹಣ್ಣು ನೋಡಿ ಯಾರಿಗೆ ಆಸೆಯಾಯಿತು? ಹಣ್ಣು ನೋಡಿ ಸೇತುವಿಗೆ ಆಸೆಯಾಯಿತು. ಸೇತು ಮಾವಿನ ಹಣ್ಣು ನೋಡಿ ಏನು ಮಾಡಿದ? ಸೇತು ಮಾವಿನ ಹಣ್ಣು ನೋಡಿ ಕಲ್ಲು ಎಸೆದ. ಮಕ್ಕಳ ಜಗಳವನ್ನು ಯಾರು ನೋಡಿದರು? ಮಕ್ಕಳ ಜಗಳವನ್ನು ಹಿರಿಯರೊಬ್ಬರು ನೋಡಿದರು. ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಏ ಬಾಲು, ಕೊಡೋ, ಅದು ನನ್ನ ಹಣ್ಣು. ಯಾರು ಹೇಳಿದರು? ಸೇತು. ಯಾರಿಗೆ ಹೇಳಿದರು? ಬಾಲುನಿಗೆ. ಹಣ್ಣು ಎಲ್ಲಿ ಬಿತ್ತು ಹೇಳು? ಯಾರು ಹೇಳಿದರು? ಬಾಲು. ಯಾರಿಗೆ? ಸೇತುನಿಗೆ. ಸೇತುವಿಗೆ, ಸೇತುನಿಗೆ ಅಂತ ಬರೀರಿ ಅಥವಾ ಸೇತುವಿಗೆ ಅಂತ ಕೂಡ ಬರೀರಿ. ಕೊಡೋದಿಲ್ಲ, ಏನು ಮಾಡ್ತೀಯ? ಯಾರು ಹೇಳಿದರು? ಬಾಲು. ಯಾರಿಗೆ? ಸೇತುನಿಗೆ. ಯಾಕೆ ಮಕ್ಕಳ ಜಗಳ? ಯಾರು ಹೇಳಿದರು? ಅಜ್ಜ. ಯಾರಿಗೆ? ಸೇತು ಮತ್ತು ಬಾಲುಗೆ. ಬಾಲುನಿಗೆ, ಬಾಲುವಿಗೆ ಆಗ್ಬೇಕು, ನೀಗೆ. ಬಾಲು ಮತ್ತು ಸೇತು ನಡೆಸಿದ ಜಗಳವನ್ನು ವಿವರಿಸಿ. ಉತ್ತರ: ಸೇತುವೆಗೆ ಮಾವಿನ ಹಣ್ಣೆಂದರೆ ತುಂಬ ಇಷ್ಟ. ಆದ್ದರಿಂದ ಗಿಡಕ್ಕೆ ಕಲ್ಲು ಎಸೆದ. ಆದರೆ ಹಣ್ಣು ಬಾಲುವಿನ ಮನೆಯ ಹಿತ್ತಲಲ್ಲಿ ಬಿತ್ತು. ಹಣ್ಣಿಗಾಗಿ ಇಬ್ಬರೂ ಜಗಳವಾಡಿ ನೆಲದ ಮೇಲೆ ಬಿದ್ದು ಹೊರಳಾಡಿದರು. ಹಿರಿಯರು ಮಕ್ಕಳಿಗೆ ನೀಡಿದ ಹಿತವಚನವೇನು? ನೀವಿಬ್ಬರು ಶಾಲೆಗೆ ಹೋಗುವ ಹುಡುಗರು, ಜಗಳವಾಡಿ ಏನು ಲಾಭವಾಯಿತು? ಆ ಹಣ್ಣನ್ನು ಹಂಚಿ ತಿಂದಿದರೆ ಇಬ್ಬರಿಗೂ ಸಂತೋಷವಾಗುತ್ತಿತ್ತು ಎಂದು ಹಿರಿಯರು ಮಕ್ಕಳಿಗೆ ಹಿತವಚನ ನೀಡಿದರು.
ಇನ್ನು ವಿರುದ್ಧಾರ್ಥಕ ಪದಗಳು: ಆಸೆ, ನಿರಾಸೆ, ನಂಬಿಕೆ, ಅಪನಂಬಿಕೆ, ಸಂದೇಹ, ನಿಸ್ಸಂದೇಹ, ಅನುಕೂಲ, ಅನಾನುಕೂಲ. ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ರಸ್ತೆ, ರಸ್ತೆ ದಾಟುವಾಗ ಎರಡು ಕಡೆಗೆ ನೋಡಬೇಕು. ಹಿತ್ತಲ, ಹಿತ್ತಲು, ನಮ್ಮ ಹಿತ್ತಲಿನಲ್ಲಿ ಸುಂದರವಾದ ಹೂಗಿಡಗಳಿವೆ. ವಿಪರೀತ, ಈ ವರ್ಷ ಮಳೆ ವಿಪರೀತವಾಗಿದೆ. ಬೆತ್ತ, ಬೆತ್ತದಿಂದ ಕುರ್ಚಿ ತಯಾರಿಸುತ್ತಾರೆ. ಇನ್ನು ಈ ಗಾದೆ ಮಾತುಗಳನ್ನು ಓದಿ ಅರ್ಥ ಮಾಡಿಕೊಳ್ಳಿ. ಇಲ್ಲಿ ಈ ಗಾದೆ ಮಾತುಗಳನ್ನು ಪೂರ್ಣಗೊಳಿಸಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು, ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ಮಕ್ಕಳೇ, ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.